Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತೊಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. Welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಅದೇನು ಅಂತ ಗೊತ್ತಿಲ್ಲ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದ ಇದಕ್ಕೆ ಮೂರನೇ ವ್ಲಾಗು. ದೇವಸ್ಥಾನ ಜಾತ್ರೆ ಅಂತಲೇ ಆಗೋಗಿದೆ. ನಮ್ಮ ಚಿಕ್ಕಮ್ಮನೂರಲ್ಲಿ ರೇಣುಕಾದೇವಿ ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆನ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿಗೆ ಹೋಗಿದ್ವಿ. ಪೂಜೆ ಮಾತ್ರ ತುಂಬ ಚೆನ್ನಾಗಿ ಆಗ್ತಿದೆ, ನೋಡಿ ಆ ವಿಡಿಯೋನ. ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಹೂವಿನ ಅಲಂಕಾರದಲ್ಲಿ ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ಇದು ಐದು ಗಂಟೆ ಅಂತ ಅನಿಸುತ್ತೆ. ನನ್ನ ಕಸಿನ್ ಸಿಸ್ಟರ್ಸು, ಅಪ್ಪ ಅಮ್ಮ, ಚಿಕ್ಕಮ್ಮ ಚಿಕ್ಕಪ್ಪ, ಮಕ್ಕಳುಗಳು, ಅತ್ತಿಗೆ ಮಕ್ಕಳು ಎಲ್ಲರೂ ಸೇರಿಕೊಂಡು ಅಜ್ಜ ಅಜ್ಜಿ ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ. ನಾವು ಎಲ್ಲರೂ ಸೇರಿದಾಗ ಅಜ್ಜ ಅಜ್ಜಿ ನೆನಪಾಗ್ತಾರೆ. ಅದೇ ಊರಲ್ಲಿ ನಮ್ಮ ಚಿಕ್ಕಮ್ಮ ಇರೋದ್ರಿಂದ ನಾವು ಯಾವಾಗ ಬಂದ್ರೂ ವರ್ಷಕ್ಕೆ ಒಂದು ಸಲನಾದ್ರೂ ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರಿಗೆ ಪೂಜೆ ಮಾಡಿ ಅಲ್ಲೇ ಒಂದು ಹತ್ತು ನಿಮಿಷ ಕಾಲು ಗಂಟೆ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡ್ತೀವಿ. ಯಾಕೆ ಅಂತ ಅಂದರೆ ಇದು ಅಮ್ಮನ ಅಪ್ಪ ಅಮ್ಮ. ನಾವು ಚಿಕ್ಕೋರಿಂದನೂ ನಮ್ಮ ಅಜ್ಜ ಅಜ್ಜಿ ನಮ್ಮನ್ನು ಎಲ್ಲ ಮಕ್ಳುಗಳನ್ನು ತುಂಬ ಚೆನ್ನಾಗಿ ಸಾಕಿದ್ದಾರೆ, ಸಾಕಿ ಬೆಳೆಸಿದ್ದಾರೆ. ಹಾಗಾಗಿ ಅಲ್ಲಿಗೆ ಹೋದ ತಕ್ಷಣವೇ, ಊರಿಗೆ ಹೋದ ತಕ್ಷಣವೇ ನಮ್ಮ ಅಜ್ಜ ಅಜ್ಜಿ ಹಾಗೆ ನಮ್ಮ ಮಾವನ ಸಮಾಧಿನೂ ಅಲ್ಲೇ ಇರೋದು. ಅವ್ರ ಕಡೆ ಎಲ್ಲ ಈ ಹೊಲಗಳಲ್ಲೇ ಅವ್ರನ್ನ ಮಣ್ಣು ಮಾಡ್ತಾರೆ. ಹಾಗಾಗಿ ಅವ್ರದ್ದು ಸಮಾಧಿ ಆ ಥರದ್ದೇನೂ ಕಟ್ಟಿಲ್ಲ. ಅವರು ಮಣ್ಣು ಮಾಡಿರೋ ಜಾಗನೇ ಅದೇ ಸಮಾಧಿ ಅಂತ ಅಂದ್ಕೊಂಡು ಅಲ್ಲೇ ಪೂಜೆ ಮಾಡಿಕೊಂಡು ಬರ್ತೀವಿ. ನಾವು ಪ್ರತಿ ಸಲ ಹೋದಾಗ್ಲೂ ನಾವು ಆ ಜಾಗಕ್ಕೆ ಹೋಗೇ ಹೋಗ್ತೀವಿ. ಅಲ್ಲಿಗೆ ಹೋಗಿ ಬಂದ್ರೇ ಏನೋ ಒಂಥರ ಖುಷಿ, ನೆಮ್ಮದಿ. ನಾವು ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ಕೆಲವೊಂದು
ಏ ಅಮ್ಮ ತಾಳ್ರಿ.
ಅಕ್ಕ, ಇಲ್ಲಿ ಅವಾಗ್ಲೇ ತೆಕ್ಕೊಂಡಿದ್ವಲ್ಲ, ಆಸಲೆ ಹೆಂಗ್ ತಿಕ್ಕನಲ್ಲ ಬಾ.
ಅಲ್ಲಮ್ಮ ಹೋಗ್ಲಿ.
Hi, bye bye.
ಆಯ್, ನೀನು ಹೇಳ್ತಿಲ್ಲ, ಹೇಳು. Welcome.
Hello friends, welcome back to my Shaila Balu ಏನೇ ಸಾರಿ ಎಂತ ಇರ್ಲಿ ಬಿಡು, ಏನಾಗಲ್ಲ.
Shaila Balu Gowda.
Shaila Balugowda YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಶೇರ್ ಮಾಡಿ ನಮ್ಮ ಅಕ್ಕನ ವಿಡಿಯೋನ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಮುಂದಕ್ಕೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇರ್ಲಿ ಬಾ.
ಪೂಜೆ ಎಲ್ಲ ಮಾಡಿಕೊಂಡು, ಫೋಟೋಸ್ ಎಲ್ಲ ತೊಗೊಂಡು, ಒಂದಷ್ಟು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡು, ನಾವು ಚಿಕ್ಕೋರಿರುವಾಗೆಲ್ಲ ಇದ್ದಿದ್ದು ಅಜ್ಜಿಯವ್ರ ಹತ್ರ ಎಲ್ಲ ಮಾತಾಡ್ತಿದ್ವು, ಅದನ್ನೆಲ್ಲ ನಾವು ಮತ್ತೆ ಏನೇನು ಮಾತಾಡ್ತಿದ್ವಿ, ಏನು ಆಟ ಆಡ್ತಿದ್ವಿ, ಯಾರ್ಯಾರು ಕಾಲು ಎಳಿತಿದ್ವಿ ಅಂತ ಎಲ್ಲ ಹೇಳ್ಕೊಂಡು ತಮಾಷೆ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಆಗಲೇ ಸಂಜೆ ಆಗೋಗಿತ್ತು.
ನೋಡು ಏನ್ ಸಖತ್ ಕಾಣಿಸ್ತಿದೆ ಬೇಕಾ. ಹ್ಮ್.
ಹಾಗೆ ಬರುವಾಗ ಸನ್ಸೆಟ್ ಕೂಡ ತುಂಬ ಚೆನ್ನಾಗಾಗ್ತಿತ್ತು. ಅದು ಕೆರೆ ಬೇರೆ ಪಕ್ಕದಲ್ಲಿರೋದ್ರಿಂದ ಗುಡ್ ಗುಡ್ಡ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಅದನ್ನು ವೀಡಿಯೋಸ್ನ ತೊಗೊಂಡು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಹೊರಟ್ವಿ ಮನೆಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ನೈಟ್ ಆಗಿತ್ತು. ಊಟ ಎಲ್ಲ ಮಾಡಿಕೊಂಡು, ಅವತ್ತು ಹುಣ್ಣಿಮೆ ಪೂಜೆ ಆಗಿರೋದ್ರಿಂದ ಊರಿನ ಎಲ್ಲರೂ ಸೇರಿಕೊಂಡು ಈ ಥರ ನಾಟಕ ಎಲ್ಲ ಮಾಡ್ತಾರೆ. ಇದು ಹಿಂದಿನಿಂದನೂ ಬಂದಿರೋ ಅಂಥದ್ದು, ಇಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಕೋವಿಡ್ ಬಂದಾಗ ಬಿಟ್ಟು ನನಗೆ ನಾನು ಚಿಕ್ಕವಳಿರುವಾಗಿಂದನೂ ನಾನು ಇದನ್ನು ನೋಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಹೊತ್ತು ನೋಡಲ್ಲ, ಸ್ವಲ್ಪ ಹೊತ್ತು ನೋಡ್ಕೊಂಡು ಮನೆಗೆ ಬರ್ತೀವಿ. ನಾಟಕ ಮಾಡೋಕ್ಕೆ ಪ್ರಾಕ್ಟೀಸ್ ಅಂತೂ ಸೂಪರಾಗಿ ಮಾಡಿದರು. ಎಲ್ಲೂ ಯಾರೂ ಡೈಲಾಗ್ನ ಮರಿತಾ ಇರಲಿಲ್ಲ, ಮತ್ತು ಕಾಮಿಡಿಯಾಗಿ ತುಂಬ ಚೆನ್ನಾಗಿತ್ತು. ಈ ಸೀನ್ಸ್ ಎಲ್ಲ ದೇವನೂರಿಂದ ತರಿಸಿರೋ ಅಂಥದ್ದು. ಲೈಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಅವ್ರಿಗೆ ಕೊಟ್ಟಿದ್ದಂಥ ಕಾಸ್ಟ್ಯೂಮು ಮತ್ತು ಜುವೆಲ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಈ ನಾಟಕ ಮಾಡೋದು ಈ ಥರ ಊರುಗಳೆಲ್ಲ ತುಂಬ ಕಮ್ಮಿ ಆಗಿದೆ. ಇದನ್ನೆಲ್ಲ ನಾವು ಹಳ್ಳಿ ಕಡೆ ಹೋದರೆ ನೋಡೋಕ್ಕೆ ಸಿಗುತ್ತೆ ಅಷ್ಟೇ, ಸಿಟಿ ಕಡೆ ಇಲ್ಲವೇ ಇಲ್ಲ ಈ ಥರ ಎಲ್ಲ. ಪುಟ್ಟ ಪುಟ್ಟ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೆ ಅಷ್ಟೇ. ವೀಡಿಯೋ ಲೆಂತ್ ಆಗುತ್ತೆ ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮಗೆ ಕೊಡ್ತೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you so much.